ರನ್ನ ವಾಹಿನಿಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ರನ್ನ ವಾಹಿನಿಯು ಪ್ರಸಾರ ಮಾಡುತ್ತಿರುವ ನನ್ನ ಅಡ್ವೊಕೇಟ್ ಡೈರಿ, ವೃತ್ತಿ ಬದುಕಿನ ಬುತ್ತಿ ಈ ಪುಸ್ತಕದ ಮೊಟ್ಟ ಮೊದಲನೆಯ ಲೇಖನ ಹಿಂದೆ ನೋಡದೆ ನಡೆದು ಬಿಟ್ಟಳು ಅನ್ನುವಂತಹ ಮೊದಲ ಲೇಖನ, ಪುಸ್ತಕದಲ್ಲಿಯ ಮೊದಲ ಲೇಖನ. ಇದರಲ್ಲಿ ಇಬ್ಬರು ಗಂಡ ಹೆಂಡತಿ, ಅವರಿಗೆ ಮೂರು ಜನ ಹೆಣ್ಣು ಮಕ್ಕಳು ಹಾಗೂ ಒಬ್ಬನೇ ಗಂಡು ಮಗ ಇರುವಂತಹ ಒಂದು ಸುಂದರವಾದ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವ ಹಾಗೆ ಇರುವಂತಹ ಒಂದು ಕುಟುಂಬ. ಸ್ವರ್ಗಕ್ಕೆ ಕಿಚ್ಚು ಹಚ್ಚುವ ಕುಟುಂಬ ಅಂದರೆ ಬಹಳ ಶ್ರೀಮಂತರು ಇರಬೇಕು ಅನ್ನುವುದು ಏನೂ ಇಲ್ಲ. ಇವರು ಒಂದು ಸಣ್ಣ ಕುಗ್ರಾಮದಲ್ಲಿ ಚಿಕ್ಕ ಮನೆಯಲ್ಲಿ, ಚಿಕ್ಕ ಮನೆ ಅಂತಂದರೆ ಅತೀ ಚಿಕ್ಕ ಮನೆ, ಮಳೆಯಾದರೆ ಸೋರುವುದು, ಬಿಸಿಲು ಬಂದರೆ ಬಿಸಿಲು ಒಳಗೇ ಬರುವುದು, ಹೀಗೆ ಇರುವಂತಹ ಒಂದು ಬಡತನದ ಕುಟುಂಬ. ಮತ್ತು ನಾನ್ಯಾಕೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚುವ ಕುಟುಂಬ ಎಂದು ಹೇಳಿದೆ ಅಂದರೆ, ಮನುಷ್ಯ ಸುಖವಾಗಿ ಇರಬೇಕು ಅಂದರೆ ಕೇವಲ ಐಶ್ವರ್ಯ ಇದ್ದರೆ ಮಾತ್ರ ಸುಖಿ ಸಂಸಾರ ಅನ್ನಲಕ್ಕೆ ಸಾಧ್ಯವೇ ಇಲ್ಲ. ಅವನ ಹೆಂಡತಿ ಸುಮಾರು ಹೈಸ್ಕೂಲ್ ಶಿಕ್ಷಣವನ್ನು ಪಡೆದವಳು, ಅವಳೂ ಕೂಡ ಬಡತನದಿಂದಲೇ ಬಂದವಳು. ಇನ್ನು ಗಂಡ ಆ ಒಂದು ಕುಗ್ರಾಮದಲ್ಲಿ ಇಂಥ ಮನೆಯಲ್ಲಿ ತನ್ನ ರೋಗಗ್ರಸ್ತ ತಂದೆ, ವಯಸ್ಸಾದ ತಾಯಿ ಇವರ ಜೊತೆಗೆ ಹಾಗೂ ತನ್ನ ಹೆಂಡತಿ ಮಕ್ಕಳೊಂದಿಗೆ ಸಂಸಾರ ಮಾಡುತ್ತಿದ್ದ. ಅವನಿಗೆ ಪ್ರತಿ ದಿವಸ ಒಕ್ಕಲುತನ ಕೂಲಿ ಕೆಲಸವಾಗಲಿ ಅಥವಾ ಸರ್ಕಾರದ ಯಾವುದೇ ಕೂಲಿ ಕೆಲಸವಾಗಲಿ ಮಾಡಿ ತನ್ನ ಹೊಟ್ಟೆಯನ್ನು ಹೊರೆಯುತ್ತಿದ್ದನು. ಇವನಿಗೆ ಸಹಾಯ ಮಾಡಬೇಕು ಎಂದು ಹೆಂಡತಿಯು ಕೂಡ ಅವನ ಜೊತೆಗೆ ಕೂಲಿ ಕೆಲಸಕ್ಕೆ ಹೋಗಿ ಜೀವನವನ್ನು ನಿರ್ವಹಿಸುತ್ತಿದ್ದರು. ಅವರಿಗೆ ಯಾವುದೂ ಕೊರತೆ ಇರಲಿಲ್ಲ. ಯಾವುದೂ ಕೊರತೆ ಇರಲಿಲ್ಲ ಅಂದರೆ ವೈಭವದಿಂದ ವೈಭೋಗದಿಂದ ಇದ್ದರೂ ಅಂತ ಅಲ್ಲ, ತಮ್ಮ ಇತಿಮಿತಿಯ ಸಂಸಾರಗಳಲ್ಲಿ, ತಮ್ಮ ಇತಿಮಿತಿಯ ಒಂದು ಕುಟುಂಬದ ಒಂದು ಪರಿಸರದಲ್ಲಿ ತಮ್ಮ ದಿನನಿತ್ಯ ಜೀವನಕ್ಕೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಹೊಂದಿದ್ದರು.
ಹೀಗಿರುವ ಸಂಸಾರ. ಅವಳು ಸುಂದರ ಹೆಣ್ಣು ಮಗಳು. ಕೂಲಿ ನಾಲಿ ಮಾಡುತ್ತಿದ್ದರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ ಸದೃಢವಾಗಿದ್ದವಳು. ಅವಳನ್ನು ಯಾರೇ ಗಂಡಸು ನೋಡಿದರೂ ಕೂಡ ಆಕರ್ಷಣೆ ಹೊಂದುವಂಥ ಮೈಕೈಯನ್ನು ಹೊಂದಿದ್ದಳು. ಆದರೆ ತನ್ನ ಛಲುವನ್ನು ತನ್ನ ಒಂದು ಇತಿಮಿತಿ ದಾಟಿ ಹೋಗಲಾರದ ಹಾಗೆ ಇನ್ನೊಬ್ಬರ ಕಣ್ಣಿಗೆ ಬಿದ್ದು ಅದರಿಂದ ತನ್ನ ಜೀವನಕ್ಕೆ ತೊಂದರೆ ತೆಗೆದುಕೊಳ್ಳುವಂತಹ ಹೆಣ್ಣು ಮಗಳು ಅವಳಾಗಿದ್ದಿಲ್ಲ. ಅಂದರೆ ಅವಳು ಸದ್ಗುಣವಂತಿ ಆಗಿದ್ದಳು. ಇಷ್ಟು ಈ ಸಂಸಾರದ ಒಂದು ಚಿತ್ರಣ. ಎಲ್ಲವೂ ಒಂದೇ ಪ್ರಕಾರ ಇರೋದಿಲ್ಲ. ಜೀವನ ಅಂದ ಕೂಡಲೇ ಬದಲಾವಣೆಗಳು ಆಗ್ತವೆ ಹಾಗೂ ಬೇರೆ ಬೇರೆ ಜನರ ಪ್ರವೇಶವಾಗಿ ಆ ಕುಟುಂಬದಲ್ಲಿ ತಲ್ಲಣಗಳು ಉಂಟಾಗುತ್ತವೆ. ಈ ಕುಟುಂಬಕ್ಕೂ ಹೀಗೆ ಆಯಿತು. ಒಂದು ದಿನ ಒಬ್ಬ ಹೆಣ್ಣು ಮಗಳು ಅವಳ ಈ ಸಂಸಾರದ ಮನೆಗೆ ಬಂದಳು, ಕುಟುಂಬದ ಮನೆಗೆ ಬಂದಳು. ಅವಳು ಬೇರೆ ಯಾರೂ ಆಗಿರಲಿಲ್ಲ. ಆ ಬುಡ್ಡ ಕುಟುಂಬದ ಏನು ಅವನ ಹೆಂಡತಿ ಇದ್ದಲ್ಲ, ಹೆಂಡತಿಯ ಸಂಬಂಧಿಕಳೆಂದು ಹೇಳಿಕೊಂಡು ಆ ಹೆಣ್ಣು ಮಗಳು ಬಂದಳು. ಅವಳು ಬಂದಿದ್ದು ಎಲ್ಲಿಂದ ಅಂತಂದರೆ ಮಹಾರಾಷ್ಟ್ರದ ಪುಣೆಯಿಂದ ಬಂದಿದ್ದಳು, ಪುಣೆ ನಗರದಿಂದ ಬಂದಿದ್ದಳು. ಅವಳನ್ನು ನೋಡಿದ ಕೂಡಲೇ ಅವಳ ವೇಷಭೂಷಣ, ಅವಳ ಆಭರಣ ಹಾಗೂ ಅವಳು ಮುಖದ ತುಂಬ ಮಾಡಿಕೊಂಡ ಶೃಂಗಾರಗಳು ನೋಡಿದ ಕೂಡಲೇ ಜನಸಾಮಾನ್ಯರಿಗೆ ಗೊತ್ತು ಆಗಿಬಿಡುತ್ತಿತ್ತು, ಅವಳು ಒಳ್ಳೆಯ ಸಭ್ಯ ಗೃಹಸ್ಥ ಹೆಣ್ಣು ಮಗಳು ಅಲ್ಲ. ಹೀಗೆ ಬಂದವಳು ಏನೆಂದು ತಾನು ತನ್ನನ್ನು ಪರಿಚಯಿಸಿಕೊಂಡಳು ಅಂತಂದರೆ, ಆ ಹೆಣ್ಣು ಮಗಳ ಸಮೀಪದ ಸಂಬಂಧಿ ತನ್ನ ಮಗಳ ಮದುವೆ ಇದೆ, ಅವಳನ್ನು ಕರೆದುಕೊಂಡು ಆಹ್ವಾನಿಸಲು ಬಂದಿದ್ದೇನೆ ಎಂದು ಹೇಳಿದಳು. ಆವಾಗ ಪುಣೆ ನಗರಕ್ಕೆ ಹೋಗೋದು ಹೇಗೆ? ಅವಳ ಗಂಡ ಹೇಳಿದ, ನೋಡಮ್ಮ ತಂಗಿ, ನೀನು ಇರುವುದು ಪುನಾದಲ್ಲಿ, ಮದುವೆ ಇರುವುದು ಪುನಾದಲ್ಲಿ, ನಾವು ಆ ಮದುವೆಗೆ ಹೇಗೆ ಬರಲಿಕ್ಕೆ ಸಾಧ್ಯ? ನಾವು ಬಡವರು, ಇಲ್ಲಿಂದಲೇ ನಿನಗೆ ಆಶೀರ್ವಾದ ಮಾಡುತ್ತೇವೆ ಅಂದಾಗ ಆ ಹೆಣ್ಣು ಮಗಳು ಹೇಳಿದಳು, ಇಲ್ಲ, ನಾನು ಹೀಗೆ ಪುಣೆಗೆ ಹೊರಟಿದ್ದೇನೆ, ನಿನ್ನ ಹೆಂಡತಿಯನ್ನು ನಾನು ಕರೆದುಕೊಂಡು ಹೋಗುತ್ತೇನೆ, ಲಗ್ನವಾದ ನಂತರ ನಾನು ಬಿಟ್ಟು ಹೋಗುತ್ತೇನೆ, ನಿಮಗೆ ಯಾವುದೇ ಹೊರೆ ಮಾಡುವುದಿಲ್ಲ ಎಂದು ಆ ಹೆಣ್ಣು ಮಗಳನ್ನು ಕರೆದುಕೊಂಡು ಹೋಗಿಬಿಟ್ಟು ಲಗ್ನವಾಯಿತು. ಲಗ್ನವಾದ ನಂತರ ಸುಮಾರು ಒಂದು ತಿಂಗಳಿಗೆ ಆ ಹೆಣ್ಣು ಮಗಳು ತನ್ನ ಮನೆಗೆ ಬಂದಳು. ಅವಳು ಬಂದ ಅವಳ ಪರಿಯನ್ನು ನೋಡಿ, ಅವಳ ವೇಷಭೂಷಣಗಳನ್ನು ನೋಡಿ, ಅವಳ ಕೇಶರಾಶಿಯಲ್ಲಿ ಮಾಡಿಕೊಂಡಂಥ ಶೃಂಗಾರವನ್ನು ನೋಡಿ, ತುಟಿಗೆ ಹಚ್ಚಿಕೊಂಡ ಲಿಪ್ಸ್ಟಿಕ್ಕನ್ನು ನೋಡಿ ಆ ಗಂಡನಿಗೆ ಏಕೋ ಏನೋ ಅವಳ ಬಗ್ಗೆ ಒಂದು ಥರ ಬಡತನದ ಕುಟುಂಬ ಆದರೂ ಮರ್ಯಾದೆಸ್ತ ಕುಟುಂಬ ಎದೆ ಒಡೆದುಕೊಂಡ ಹಾಗಾಯಿತು.
ಅವನು ಹೇಳಿದ, ಯಾಕೆ ನೀನೆಲ್ಲ ಹೀಗೆ ಶೃಂಗಾರ ಮಾಡಿಕೊಂಡು ಬಂದಿದ್ದಿ, ಆಗಿದ್ದಾದರೂ ಏನು? ಇಲ್ಲ, ಏನಿಲ್ಲ, ನಾನು ಚೆನ್ನಾಗೇ ಇದ್ದೇನೆ, ಒಳ್ಳೆಯವಳಾಗಿದ್ದೇನೆ, ನನ್ನ ಕರೆದುಕೊಂಡು ಬಂದ ನನ್ನ ಸಂಬಂಧಿಕರು ಕೂಡ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಂಡಿದ್ದಾಳೆ ಅಂತ ಹೇಳಿ ಇವನಿಗೆ ಸಮಜಾಯಿಷಿ ಹೇಳಿದಳು. ದಿವಸಗಳು ಹೋದವು. ಅವಳು ಯಾವಾಗಲೂ ಮೊಬೈಲ್ನಲ್ಲಿ ಮಾತಾಡ್ತಾ ಕಾಲಹರಣ ಮಾಡುತ್ತಿದ್ದಳು. ಗಂಡನ ಜೊತೆಗೆ ಕೂಲಿ ಕೆಲಸಕ್ಕೆ ಹೋಗಲು ಬಿಟ್ಟಳು. ಕಡೆಗೆ ಅವನು ಕೇಳಿದ, ಯಾಕೆ ನಿನಗೆ ಏನಾಗಿದೆ ಅಂತ ಕೇಳಿದಾಗ ಅವಳು ಹೇಳಿದಳು, ಇಲ್ಲ, ನಾನು ಹೋಗಿ ಅಲ್ಲೇ ಪುನಾದಲ್ಲೇ ಇದ್ದು ಬರ್ತೀನಿ, ಮೇಲಿಂದ ಮೇಲೆ ಇಲ್ಲೇ ಬರ್ತೀನಿ ಅಂದಾಗ ಅವನಿಗೆ ಗೊತ್ತಾಯಿತು, ತನ್ನ ಹೆಂಡತಿ ಬೇರೆ ಲೋಕದ ಒಂದು ಅನಾವರಣಗೊಂಡಿದ್ದಾಳೆ, ಬೇರೆ ದಾರಿಯನ್ನು ಹಿಡಿದಿದ್ದಾಳೆ ಅಂಥೇಳಿ ಗೊತ್ತಾಯಿತು. ಅವಳಿಗೆ ಸಾಕಷ್ಟು ಬುದ್ಧಿ ಹೇಳಿದ, ನೋಡು, ಬಡತನ ಅನ್ನುವುದು ನಮಗೆ ಶಾಪ ಅಲ್ಲ, ಬಡತನ ಅಂದರೆ ಅದೊಂದು ಅಗೌರವ ಅಲ್ಲ, ನೀನು ಹಾಗೆ ಮಾಡಬೇಡ. 3 ಜನ ಹೆಣ್ಣು ಮಕ್ಕಳು ಇದ್ದಾವೆ, ಒಂದು ಗಂಡು ಮಗು ಇದೆ, ಅವರ ಭವಿಷ್ಯದ ಬಗ್ಗೆ ನಾನು ನೀನು ವಿಚಾರ ಮಾಡಬೇಕು. ನೀನು ಹೀಗಾಗಿದ್ದಿ ಅಂತ ನನ್ನ ತಂದೆ ತಾಯಿಗೆ ಹೇಳಿದರೆ ಅವರು ತಮ್ಮ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾರೆ, ಅದಕ್ಕೆ ಹೀಗೆ ಮಾಡಬೇಡ ಅಂಥೇಳಿ ಸಾಕಷ್ಟು ಸಲ ಅವಳಿಗೆ ಬುದ್ಧಿ ಹೇಳಿದ. ಒಂದು ದಿವಸ ಅವನು ಸಂಜೆ ತನ್ನ ಕೆಲಸವನ್ನು ಮಾಡಿ ಮನೆಗೆ ಬಂದ. ಆವಾಗ ಅವನ ಹೆಂಡತಿ ಇರಲಿಲ್ಲ. ತನ್ನ ತಾಯಿಯನ್ನು ಕೇಳಿದ, ಎಲ್ಲಿ ಹೋಗಿದ್ದಾಳೆ ಹೆಂಡತಿ? ಇಲ್ಲ, ಪುಣೆಯಿಂದ ಬಂದಂಥ ಹೆಣ್ಣು ಮಗಳು ಮತ್ತೆ ಅವಳನ್ನು ಕರೆದುಕೊಂಡು ಹೋಗಿಬಿಟ್ಟಿದ್ದಾಳೆ ಅಂತ ಹೇಳಿದ. ಆವಾಗ ಅವನು ಏನಪ್ಪ ತನ್ನ ಸಂಸಾರ ಏನಾಯಿತು ಅನ್ನುವ ಒಂದು ದುಃಖದಲ್ಲಿ ಅವಳ ಮೊಬೈಲ್ ಫೋನಿಗೆ ಫೋನ್ ಹಚ್ಚಿ ಸಾಕಷ್ಟು ಸಲ ಕರೆ ಮಾಡಿದರೂ ಅವಳು ಸ್ವೀಕರಿಸಲಿಲ್ಲ. ಕೊನೆಗೆ ತನ್ನ ಗೆಳೆಯನ ಮುಂದೆ ಏನು ಮಾಡಬೇಕು, ತನ್ನ ಗೆಳೆಯನ ಸಹಾಯದಿಂದ ಪೊಲೀಸ್ ಠಾಣೆಗೆ ಹೋದ. ಹೋದ ನಂತರ ಅವರು ಅದೇ ಪೊಲೀಸ್ ಠಾಣೆ ಅಂತಂತಂದರೆ ಹೋದ ಕೂಡಲೇ ಯಾರೇ ಇಂಥ ಬಡವರು ಬಂದು ಹೇಳಿದರು ಪೊಲೀಸ್ ಠಾಣೆಯಲ್ಲಿ ಯಾರೂ ಕ್ರಮ ಕೈಗೊಳ್ಳೋದೇ ಇಲ್ಲ. ಅದೇ ರೀತಿ ಅವರು ಇವನನ್ನು ದಿನ ಮುಂಜಾನೆ ಸಂಜೆವರೆಗೂ ಪೊಲೀಸ್ ಠಾಣೆಯಲ್ಲಿ ಕುಳಿಸಿಕೊಂಡು ಇಂದು ನಾಳೆ ಕ್ರಮ ಕೈಗೊಳ್ಳುತ್ತೇನೆ ಅಂಥೇಳಿ ದಿನ ಮುಂದೆ ಹಾಕಿದರು. ಕೊನೆಯದಾಗಿ ತನ್ನ ಗೆಳೆಯನ ಸಹಾಯದಿಂದ ಅವನು ನನ್ನ ಹೋಮ್ ಆಫೀಸಿಗೆ ಬಂದ, ಅಂದರೆ ನನ್ನ ಮನೆ ಕಚೇರಿಗೆ ಬಂದ. ಇಷ್ಟೆಲ್ಲ ಸಂಗತಿಗಳನ್ನು ಹೇಳಿದ. ಹೇಳಿ, ಸರ್, ಅವಳು ಹೇಗೇ ಇರಲಿ, ನಾನು ನನ್ನ ಸಂಸಾರ ಇದೆ, ನಂದು ನನ್ನದೇ ಆದ ಒಂದು ಗೌರವ ಊರಲ್ಲಿದೆ, ನನಗಿನ್ನೂ 3 ಜನ ಹೆಣ್ಣು ಮಕ್ಕಳಿದ್ದಾವೆ, ಗಂಡು ಮಗ ಇದ್ದಾನೆ, ಅವಳು ಹೇಗಾದರೂ ಮಾಡಿ ಅವಳನ್ನು ಕರೆಸಿರಿ ಅಂತ ನನಗೆ ಹಲಬಿದ. ನಾನು ಇನ್ನು ಕಾನೂನು ದೃಷ್ಟಿಯಲ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಇದೆ?
ಅನ್ನುವುದನ್ನು ವಿಚಾರ ನಾನು ಅಭ್ಯಾಸ ಮಾಡಿದೆ. ಮಾಡಿ ಆ ಮನುಷ್ಯನಿಗೆ ಹೇಳಿದೆ, ನೋಡಪ್ಪ, ಪುನಾದಲ್ಲಿ ಯಾವ ಏರಿಯಾದಲ್ಲಿದ್ದಾಳೆ, ವಿಳಾಸ ಏನು, ಪಿನ್ಕೋಡ್ ಏನು, ಅವಳ ಮೊಬೈಲ್ ನಂಬರ್ ಇದ್ದರೆ ಕೇಳಿದೆ. ಅವನು ಒಂದು ಕ್ಷಣ ಅದನ್ನು ಎಲ್ಲಿಂದ ತರಲಿ ಸರ್ ಅಂತ ವಿಚಾರಕ್ಕೆ ಬಿದ್ದ. ಆಗ ಹೇಳಿದ, ಸರ್, ಅವಳು ನಮ್ಮ ಮನೆಗೆ ಬಂದಾಗ ಮದುವೆ ಕಾರ್ಡ್ ಕೊಟ್ಟು ಹೋಗಿದ್ದಾಳೆ, ಅದರಲ್ಲಿ ಅವಳು ವಿಳಾಸ ಇದೆ ಅಂಥೇಳಿ ಹೇಳಿದ. ಆ ವಿಳಾಸವನ್ನು ಪಡ್ಕೊಂಡೆ. ಈ CRPC ಅನ್ನುವ ಒಂದು ಕಾನೂನಿನ ಅಡಿಯಲ್ಲಿ ಯಾವುದೇ ವ್ಯಕ್ತಿಯನ್ನು ಅಪಹರಿಸಿಕೊಂಡು ಅವಳಿಗೆ ಮರಳು ಮಾಡಿ ಕರೆದುಕೊಂಡು ಹೋಗಿ ಎಲ್ಲಿಯಾದರೂ ಕೂಡ ಅವಳನ್ನು ಬಚ್ಚಿಟ್ಟಿದ್ದರೆ ನ್ಯಾಯಾಲಯದವರಿಗೆ ಇದರ ಬಗ್ಗೆ ಮನವರಿಕೆ ಮಾಡಿ ಅರ್ಜಿ ಹಾಕಿದಾಗ ನ್ಯಾಯಾಲಯವು ಹೌದು, ಇದು ಸರಿ ಇದೆ, ಒಂದು ವೇಳೆ ಅವಳು ಅಲ್ಲೇ ಉಳಿದರೆ ಅವಳ ಜೀವಕ್ಕೆ ಭಯ ಆಗಬಹುದು ಮತ್ತು ಅವಳು ಅಲ್ಲಿರುವುದರಿಂದ ಇವರ ಪರಿವಾರಕ್ಕೆ ತುಂಬಲಾರದ ಹಾನಿ ಆಗುತ್ತದೆ ಎಂದು ಕಂಡು ಬಂದಾಗ ಸರ್ಚ್ ವಾರಂಟ್ ಅಂತ ಆದೇಶ ಮಾಡ್ತಾರೆ. ಸರ್ಚ್ ವಾರಂಟ್ ಅಂದರೆ ಏನು? ಸರ್ಚ್ ಹುಡುಕಬೇಕು, ವಾರಂಟ್ ಅಂದರೆ ಇದೊಂದು ಆದೇಶ. ಯಾರಿಗೆ ಆದೇಶ ಮಾಡುತ್ತಾರೆ ಅಂತಂದರೆ ಪೊಲೀಸರಿಗೆ, PSI ಅವರಿಗೆ ಆದೇಶ ಮಾಡ್ತಾರೆ. ಇಂಥವಳನ್ನು ಇಂಥವರು ಇಂಥ ಜಾಗೆಯಲ್ಲಿ ಇಂಥ ಅಡ್ರೆಸ್ನಲ್ಲಿ ಬಚ್ಚಿಟ್ಟಿದ್ದಾರೆ, ಅವಳನ್ನು ಕರೆದುಕೊಂಡು ಬಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು ಎನ್ನುವ ಒಂದು ಆದೇಶವನ್ನು ಮಾಡ್ತಾರೆ. ಈ ರೀತಿಯಾಗಿ ಈ ಕೇಸಿನಲ್ಲಿಯೂ ಕೂಡ ಸನ್ಮಾನ್ಯ ನ್ಯಾಯಾಲಯದವರು ಸರ್ಚ್ ವಾರಂಟ್ ಆದೇಶವನ್ನು ಮಾಡಿದರು. ಅದರ ಪ್ರಕಾರ ಪೊಲೀಸರು ಪುಣೆ ಅಡ್ರೆಸ್ಸಿಗೆ ಹೋಗಿ ಅವಳನ್ನು ಹುಡುಕಿಕೊಂಡು ಬಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ಇಂಥ ಸಂದರ್ಭದಲ್ಲಿ ಮುಂದಿನ ಪ್ರಕ್ರಿಯೆ ಏನು, ಮುಂದಿನ ಪ್ರೊಸೀಜರ್ ಏನು? ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಹೆಣ್ಣು ಮಗಳು ದೊಡ್ಡವಳು, 18 ವರ್ಷಕ್ಕಿಂತ ದೊಡ್ಡವಳು. ದೊಡ್ಡವಳು ಇರುವಾಗ ತಾನು ಎಲ್ಲಿ ಇರಬೇಕು ಅನ್ನುವ ಸ್ವಾತಂತ್ರ್ಯ ಅವಳಿಗೆ ಮಾತ್ರ ಇರುತ್ತದೆ. ಹೀಗೆ ಅವಳನ್ನು ನ್ಯಾಯಾಲಯಕ್ಕೆ ಹಾಜರು ಮಾಡಲು ಪೊಲೀಸರು ಕರೆದುಕೊಂಡು ಬಂದರು. ಅಷ್ಟರಲ್ಲಿ ಗಂಡ, ಅತ್ತೆ, ಮಾವ, 3 ಜನ ಹೆಣ್ಣು ಮಕ್ಕಳು, ಒಂದು ಗಂಡು ಮಗು, ಅಲ್ಲದೆ ಊರಿನ ಕೆಲವೊಂದು ಹಿರಿಯರು ನ್ಯಾಯಾಲಯಕ್ಕೆ ಬಂದರು. ಬಂದು ಆ ಹೆಣ್ಣು ಮಗಳು ಈ ಕೋರ್ಟ್ ಹಾಲ್ ಪ್ರವೇಶಿಸುವಾಗ ಅಲ್ಲಿ ಕುಳಿತ ಮಕ್ಕಳು ಅವ್ವ ಅಂಥೇಳಿ ಅವರಿಗೆ, ನೀನು ನಮ್ಮ ಜೊತೆ ಬಂದು ಬಿಡು, ನೀವಿಲ್ಲದೆ ನಾವು ಬದುಕಲಾರುವುದಿಲ್ಲ, ಒಂದು ಹೃದಯ ಸ್ಪರ್ಶಿಯಾದಂತಹ, ನೋಡುವವರಿಗೆ ಸಂಕಟ ಆಗುವಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ಹೆಣ್ಣು ಮಗಳು ಮಕ್ಕಳನ್ನು, ಗಂಡನನ್ನು, ಅತ್ತೆ ಮಾವಂದಿರನ್ನು, ವಯಸ್ಸಾದ ಅತ್ತೆ ಮಾವಂದಿರನ್ನು ಯಾರನ್ನೂ ಕೂಡ ನೋಡದೆ ನ್ಯಾಯಾಲಯದ ಹಾಲ್ನಲ್ಲಿ ಪ್ರವೇಶಿಸಿದರು. ನ್ಯಾಯಾಲಯಕ್ಕೆ ಎರಡು ಪ್ರಶ್ನೆಗಳನ್ನು ಕೇಳಬೇಕಾಯಿತು. ನೋಡಮ್ಮ, ನಿನ್ನನ್ನು ಈಗ ಸರ್ಚ್ ವಾರಂಟ್ ಮೇಲೆ ತಂದಿದ್ದಾರೆ, ನೀನು ಗಂಡನ ಮನೆಗೆ ಹೋಗಬೇಕಂತೀಯ, ಇಲ್ಲಾದರೆ ನೀನು ಪುನಾದಲ್ಲಿರುವಂತಹ ನಿನ್ನ ಗೆಳತಿಯ ಸಂಬಂಧಿಕರ ಮನೆಗೆ ಹೋಗಬೇಕು ಅನ್ನುತ್ತೀಯ? ಎರಡೇ ಪ್ರಶ್ನೆ. ಅವಳು ಏನು ಹೇಳುತ್ತಾಳೆ ಅಲ್ಲಿ ಹೋಗಲಿಕ್ಕೆ ನ್ಯಾಯಾಲಯದವರು ಅವಳನ್ನು ಬಿಟ್ಟು ಬಿಡ್ತಾರೆ. ಈ ಎರಡು ಪ್ರಶ್ನೆಗಳನ್ನು ಆ ಹೆಣ್ಣು ಮಗಳಿಗೆ ಹೇಳಿದಾಗ ಎಂಥ ಕ್ರೂರಿ ಹೆಣ್ಣು ಮಗಳು ಅಂತಂದರೆ, ನನಗೆ ಗಂಡ ಬೇಡ, ಅತ್ತೆ ಬೇಡ, ಮಾವ ಬೇಡ, ಮಕ್ಕಳು ಬೇಡ, ಈ ಸಂಸಾರ ಬೇಡ, ನನಗೆ ಈ ಬಡತನದಿಂದ ಸಾಕಾಗಿ ಹೋಗಿದೆ, ನನಗೆ ಅಲ್ಲೇ ಜೀವನವೇ ಬೇಕಾಗಿದೆ, ನಾನು ಅದೇ ನರಕದಲ್ಲಿಯೇ ಇರುತ್ತೇನೆ ಅನ್ನುವ ಹಾಗೆ ನ್ಯಾಯಾಲಯಕ್ಕೆ ಹೇಳಿಕೆ ಕೊಟ್ಟಾಗ ನ್ಯಾಯಾಧೀಶರಿಗೆ ಮತ್ತೊಂದು ದಾರಿಯೇ ಇರಲಿಲ್ಲ. ಅವಳನ್ನು ಬಿಡುಗಡೆ ಮಾಡಿ ನೀನು ಸ್ವತಂತ್ರ ಇದ್ದಿ, ಎಲ್ಲಿ ಹೋಗುತ್ತೀಯ ಹೋಗು ಎಂದು ಆದೇಶ ಮಾಡಿ ಕಳಿಸಿದರು. ಇಂತಹ ಜನರು, ಇಂಥ ಹೆಣ್ಣು ಮಕ್ಕಳು ಕೂಡ ಇರುತ್ತಾರೆ ನೋಡಿ. ಮೊಟ್ಟ ಮೊದಲನೇದಾಗಿ ಆ ಹೆಣ್ಣು ಮಗಳು ಹಾಗಿರಲಿಲ್ಲ. ಅಂತಹ ಬಡ ಕುಟುಂಬದಲ್ಲಿಯೂ ಕೂಡ ನೆಮ್ಮದಿಯಾಗಿಯೇ ಗಂಡನೊಂದಿಗೆ ಇದ್ದಳು, ಎಂದೂ ಕೂಡ ತನ್ನ ಮೈ ಮರೆತಿರಲಿಲ್ಲ. ಇಂತಹ ಒಂದು ನರಕ ಸದೃಶವಾದ ಜೀವನ ಮಾಡಬೇಕು ಅಂತ ಅವಳು ನಿರ್ಧರಿಸಿದ್ದರೆ ಊರಲ್ಲಿಯೇ ದಾರಿ ಬಿಡಬಹುದಾಗಿತ್ತು. ಆದರೆ ಆ ಪುನಾದಿಂದ ಬಂದಂತಹ ಒಂದು ವಿಕ್ಷಿಪ್ತ ಹೆಣ್ಣು ಮಗಳು ಅವಳನ್ನು ತಲೆ ತುಂಬಿ ಈ ರೀತಿಯಾಗಿ ಪರಿವರ್ತಿಸಿದ್ದವಳು. ಒಬ್ಬ ನ್ಯಾಯವಾದಿಯಾಗಿ ನಾನು ಏನೂ ಮಾಡಲಿಕ್ಕೆ ಸಾಧ್ಯವೇ ಇರಲಿಲ್ಲ. ನ್ಯಾಯಾಲಯದಿಂದ ಕೋರ್ಟ್ ಹಾಲ್ನಿಂದ ಹೊರಗೆ ಬಂದೆ. ಆ ಹೆಣ್ಣು ಮಗಳು ಬಂದಳು. ಈ ಕಡೆ ಹುಡುಗರು, ಗಂಡ, ಅವ್ವ ಬಂದು ಬಿಡು, ಅವ್ವ ಬಂದು ಬಿಡು ಅಂತ ಹೇಳಿ ಆಕ್ರಂದನ ಇಡೀ ಕೋರ್ಟಿನಲ್ಲಿ ಇತ್ತು. ಗಂಡ ಹೇಳಿದ, ನೀನು ಯಾವುದೇ ಪಾಪ ಕೂಪದಲ್ಲಿ ಬಿದ್ದು ಒದ್ದಾಡಿ ಬಂದರೂ ಕೂಡ ನಾನು ನಿನ್ನನ್ನು ಕರೆದುಕೊಂಡು ಮತ್ತೆ ನಿನಗೆ ಜೀವನ ಕೊಡುತ್ತೇನೆ, ಬಾಳು ಕೊಡುತ್ತೇನೆ ಅಂದರೂ ಕೂಡ ಹೆಣ್ಣು ಮಗಳು ನೋಡಲಿಲ್ಲ. ಈ ಕಡೆ ಅತ್ತೆ ಮಾವ, ವಯಸ್ಸಾದ ಅತ್ತೆ ಮಾವ ಗಟ್ಟಿಯಾಗಿ ಬಂದು ಅವಳ ಪಾದಕ್ಕೆ ಬಿದ್ದು ಒದ್ದಾಡಿದರು. ಆ ಹೆಣ್ಣು ಮಗಳು ಮನಸ್ಸು ಕರಗಲೇ ಇಲ್ಲ. ಅವಳಿಗೆ ಆ ಪಾಪಕೂಪಕ್ಕೆ ಮತ್ತೆ ಹೋಗುವ ಮನಸ್ಸು ಮಾಡಿಬಿಟ್ಟಿದ್ಲು. ಅವಳು ಹೇಗೆ ಹೋದಳು ಅಂದರೆ, ಅಲ್ಲಿ ನ್ಯಾಯಾಲಯಕ್ಕೆ ಬಂದಂತಹ ಎಷ್ಟೋ ಜನ ಹೆಣ್ಣು ಮಕ್ಕಳು, ಗಂಡಸರು ಕೂಡ ಕಣ್ಣೀರಿನ ಧಾರೆಯನ್ನು ಎರೆದರು. ಆದರೆ ಆ ಕಣ್ಣೀರಿನ ಧಾರೆ ಆ ಗಂಡನಿಗೆ ಹೊಸ ಬಾಳನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಜೀವಂತ ಇದ್ದ ತಾಯಿಯೂ ಸತ್ತ ಹಾಗೆ ಬದುಕಬೇಕಾದ್ದು ಆ ಮಕ್ಕಳ ಪರಿಸ್ಥಿತಿ ಆಯಿತು. ಅವಳು ಹಿಂದೆ ನೋಡದೆ ನಡೆದು ಬಿಟ್ಟಳು, ಹಿಂದೆ ನೋಡದೆ ನಡೆದು ಬಿಟ್ಟಳು. ಇಂತಹ ಮನಕಲುಕುವ ಘಟನೆಗಳನ್ನು ನಾವು ನ್ಯಾಯವಾದಿಯಾಗಿ ಪ್ರತಿದಿನ ನೋಡ್ತೀವಿ, ಪ್ರತಿದಿನ ಅನುಭವಿಸ್ತೀವಿ. ಈ ಸಮಾಜಕ್ಕೆ ಏನಾಗಿದೆ ಅನ್ನುವ ಒಂದು ಚಿಂತನೆಯನ್ನು ಕೂಡ ಮಾಡಬೇಕಾಗುತ್ತದೆ. ಈ ಒಂದು ಲೇಖನದಿಂದ ನಾನು ಏನು ಹೇಳು ಬಯಸಿದ್ದೇನೆ ಅನ್ನುವುದ ಒಂದು ಪ್ರಶ್ನೆ ನಿಮಗೆ ಕಾಡ್ತಿರಬೇಕು. ಮೊದಲನೇದಾಗಿ, ಬಡತನ ಶಾಪ ಅಲ್ಲ. ಬಡತನ ಇದೆ ಅಂದ ಮಾತ್ರಕ್ಕೆ ಬಡತನದಲ್ಲಿರುವ ಹೆಣ್ಣು ಮಕ್ಕಳು ದಾರಿ ಬಿಡಬೇಕು ಎಂದು ಇಲ್ಲ. ಬಡತನವೇ ಅವರ ಸ್ವರ್ಗ ಆಗಿರುತ್ತದೆ. ನನ್ನ ಪುಸ್ತಕದಲ್ಲಿ ಒಂದು ಮಾತನ್ನು ನಾನು ಹೇಳಿದ್ದೇನೆ. ಏನು ಹೇಳ್ತೀನಿ ಅಂತಂದರೆ, ಬಡವರಿಗೆ ಸುಖವಿಲ್ಲ ಅನ್ನುವುದು ಸುಳ್ಳು. ಕಣ್ಣ ತುಂಬ ಕನಸು ಕಟ್ಟಿಕೊಂಡು ಸುಖವಾಗಿ ಕಳ್ಳರ ಭಯವಿಲ್ಲದೆ ನಿದ್ರಿಸುತ್ತಾರೆ, ಮತ್ತೆ ಹೇಳುತ್ತಾರೆ ಹೊಸ ಬದುಕಿಗಾಗಿ, ಕನಸಿಗಾಗಿ. ಅವರ ದಾಂಪತ್ಯಕ್ಕೆ ಬಡತನ ಅಡ್ಡಿ ಬರಲಿಲ್ಲ. ನಾನು ಬಡವ, ನೀನು ಬಡವಿ, ಒಲವೇ ನಮ್ಮ ಬದುಕು, ಪ್ರೀತಿ ನಮಗೆ ಆಸ್ತಿ ಅನ್ನುವಂತೆ ಬದುಕುತ್ತಿದ್ದರು ಅನ್ನುವ ಮಾತನ್ನು ಈ ನನ್ನ ಕೆಲವು ಸಾಲುಗಳಲ್ಲಿ ಹೇಳಿದ್ದೇನೆ. ಶ್ರೀಮಂತಿಕೆ ಇರಲಿ, ಬಡತನವೇ ಇರಲಿ, ನಮ್ಮ ಕುಟುಂಬ, ನಮ್ಮ ಫ್ಯಾಮ್ಲಿ ಅಂತಂದರೆ ನಾವು ರಕ್ಷಿಸಿಕೊಳ್ಳಬೇಕು ಅನ್ನುವ ಸಂದೇಶ. ಇನ್ನು ಇದರಲ್ಲಿ ಕಾನೂನಾತ್ಮಕ ಏನಿದೆ ಅಂತಂದರೆ, ಯಾರನ್ನಾದರೂ ಕೂಡ ಅಪಹರಿಸಿಕೊಂಡು ಹೋಗಿದ್ದರೆ, ಮನಸ್ಸನ್ನು ಪರಿವರ್ತನೆ ಮಾಡಿಕೊಂಡು ಹೋಗಿದ್ದರೆ, ಆ ಹೋದ ರೀತಿ ಕಾನೂನು ಬಾಹಿರ ಆಗಿದ್ದರೆ ಅವರನ್ನು ಹುಡುಕಿ ನ್ಯಾಯಾಲಯಕ್ಕೆ ತಂದು ಅವರ ಭಾವನೆಗಳನ್ನು ತಿಳಿದುಕೊಂಡು ಅದರಂತೆ ಅವರನ್ನು ಬಿಡುಗಡೆ ಮಾಡಲು ಒಂದು ನ್ಯಾಯಯುತವಾದ ಪ್ರಕ್ರಿಯೆ ನಮ್ಮ ನ್ಯಾಯಾಲಯದಲ್ಲಿ ಇದೆ ಅನ್ನುವ ಸಂದೇಶವನ್ನು ಈ ಒಂದು ಲೇಖನದ ಮೂಲಕ ಹೇಳಿದ್ದೇನೆ. ಈ ಒಂದು ಲೇಖನದಿಂದ ನಾನು ಹೇಳಿದ ಒಂದು ಕಥೆಯಾಗಿ ಹೇಳುವುದು, ನಮ್ಮ ಕಾನೂನಿನ ಭಾಷೆ ಅಂದರೆ ಒಣ ಭಾಷೆ, ಶುಷ್ಕ ಭಾಷೆ. ನಾನು ಅದೇ ರೀತಿ ಕತೆ ಮಾಡಿ ಹೇಳಿದರೆ ಇದನ್ನು ಯಾರ ಮನಸ್ಸನ್ನು ತಟ್ಟಲಾರದು ಕೂಡ. ನಾನೊಬ್ಬ ವಕೀಲನಾಗಿ ಕೇವಲ ಕಕ್ಷಿದಾರನಾಗಿ ನೋಡಿದಾಗ ನನಗೆ ಕೇವಲ ನನ್ನ ನ್ಯಾಯವೃತ್ತಿ ಗೋಚರಿಸುತ್ತದೆ. ಇದರ ಹೊರತು ಇನ್ನೊಂದು ನೋಟದಿಂದ, ಇನ್ನೊಂದು ಆ್ಯಂಗಲ್ದಿಂದ ನೋಡಿದಾಗ ಈ ರೀತಿಯಾಗಿ ಈಗೇನು ತಮ್ಮ ಮುಂದೆ ಕಥೆಯಾಗಿ ಹೇಳಿದ್ದೀನಲ್ಲೋ, ಕೇಸನ್ನು ಕಥೆಯಾಗಿ ಹೇಳುವುದು ಕೇಸನ್ನು ಕಥೆಯಾಗಿ ಹೇಳಿದರೆ ಮಾತ್ರ ಜನರಿಗೆ ಇದೊಂದು ಸಂದೇಶ ಹೋಗಲಿಕ್ಕೆ ಸಾಧ್ಯತೆ ಅನ್ನುವ ಸಲುವಾಗಿ ನಾನು ಈ ರೀತಿಯಾಗಿ ಲೇಖನಗಳನ್ನು ಬರೆದಿದ್ದೇನೆ. ಪ್ರತಿ ಲೇಖನದಲ್ಲಿಯೂ ಒಂದು ಕಾನೂನಿನ ಸಂದೇಶ ಇದೆ, ಪ್ರತಿ ಲೇಖನದಲ್ಲಿಯೂ ಸಾಹಿತ್ಯ ಇದೆ, ಪ್ರತಿ ಲೇಖನದಲ್ಲಿಯೂ ಕೌಟುಂಬಿಕ ಮನಸ್ಸು ತಟ್ಟುವ ಕತೆ ಮಾಡಿ ಹೇಳುವ ಒಂದು ಶೈಲಿ ಬಲ್ಲಿಯಲ್ಲಿ ನಾನು ಬರೆದಿದ್ದೇನೆ. ಅದಕ್ಕೆ ಹೆಣ್ಣು ಮಕ್ಕಳು ಕೂಡ ಪಾಪಕೂಪದಲ್ಲಿ ಬೀಳಬೇಡಿ. ಅದರಲ್ಲಿಯೂ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು ಭಾಗದಲ್ಲಿ, ಕೆಲವೊಂದು ನಗರಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ಪುಣೆ ಬಾಂಬೆ ಅನ್ನುವ ಒಂದು ನರಕ ಕೂಪದಲ್ಲಿ ಬಹಳ ಜನ ಕೆಲವೊಂದು ಜನರನ್ನು ಬೀಳಿಸುತ್ತಾರೆ, ಕೆಲವೊಂದು ಜನ ತಾವೇ ಹೋಗಿ ಬೀಳುತ್ತಾರೆ. ಇದು ಆಗಬಾರದು. ಆದರೆ ಅವರ ಸಂಸಾರ ಏನಾಗುತ್ತದೆ ಅನ್ನುವುದು ಈ ಒಂದು ಪ್ರಕರಣದ ಸಂದೇಶ ಆಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮೊಟ್ಟ ಮೊದಲನೇ ಲೇಖನವೇ ಕೂಡ ಎಂತಹ ನಿರ್ದಯ ಹೃದಯವನ್ನು ಕೂಡ ಕಲುಕುತ್ತದೆ ಅನ್ನುವ ಮಾತನ್ನು ಹೇಳಿ ಈ ಲೇಖನಕ್ಕೆ ನಾನು ಕೊನೆ ಎಳೆಯುತ್ತೇನೆ. ನಮಸ್ಕಾರ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.